ಮಕ್ಕಳೇ, ಕೋಸಲ ದೇಶದಲ್ಲಿ ಅಂಗುಲಿಮಾಲ ಎನ್ನುವ ಕಳ್ಳ ಬಹಳ ಪ್ರಖ್ಯಾತನಾಗಿದ್ದ. ಅವನು ದರೋಡೆ ಮಾಡುತ್ತಿದ್ದ ಮತ್ತು ಸಿಕ್ಕ ಸಿಕ್ಕವರನ್ನು ಕೊಂದು ಅವರ ಕೈ ಬೆರಳುಗಳನ್ನು ಕತ್ತರಿಸಿ ಆ ಬೆರಳುಗಳನ್ನು ಮಾಲೆಗಳನ್ನಾಗಿ ಮಾಡಿ ತನ್ನ ಕೊರಳಲ್ಲಿ ಹಾಕಿಕೊಳ್ಳುತ್ತಿದ್ದ. ಬಹಳಷ್ಟು ಜನರಿಗೆ ಹಿಂಸೆಯನ್ನು ಕೊಡುತ್ತಿದ್ದ. ಕ್ರೂರಿಯಾದಂಥವನು. ಉಪಟಳ ಬಹಳ ಜಾಸ್ತಿ ಆಗಿತ್ತು. ಏನು ಮಾಡುವುದು? ಬಹಳ ಶಕ್ತಿವಂತ ಕ್ರೂರಿಯಾದಂಥವನು. ಅವನ ಹಿಂಸೆಯನ್ನು ತಾಳಲಾರದೆ ಜನರು ಬುದ್ಧನಲ್ಲಿ ಹೋಗಿ ಬೇಡಿಕೊಂಡರು. ಸ್ವಾಮಿ, ಅಂಗುಲಿಮಾಲ ಎನ್ನುವ ಕಳ್ಳನ ಕ್ರೂರತನ ಮಿತಿಮೀರಿದೆ. ಅವನ ದುಷ್ಟ ಪ್ರವೃತ್ತಿಯನ್ನು, ಉಪಟಳವನ್ನು ಸಹಿಸುವುದು ಕಷ್ಟವಾಗಿದೆ. ಅವನಿಂದ ನಮ್ಮನ್ನು ರಕ್ಷಣೆ ಮಾಡಬೇಕು. ಅವನ ಉಪಟಳವನ್ನು ಹೇಗಾದರೂ ತಪ್ಪಿಸಬೇಕು. ಬುದ್ಧ ಯೋಚನೆ ಮಾಡಿದ, ಏನನ್ನು ಮಾಡೋಣ ಈಗ? ಅವನಿಗೆ ಹೋಗಿ ಶಿಕ್ಷೆಯನ್ನೇ ಕೊಟ್ಟರೆ, ಶಿಕ್ಷೆಗೆ ಶಿಕ್ಷೆಯನ್ನೇ ನೀಡಿದರೆ ಯಾವ ಉಪಯೋಗವೂ ಆಗುವುದಿಲ್ಲ. ದಯೆ, ಪ್ರೀತಿ, ಶಾಂತಿಗಳಿಂದ ಏನನ್ನು ಬೇಕಾದರೂ ಜಯಿಸಬಹುದು ಎನ್ನುವುದು ಬುದ್ಧನ ಮನಸ್ಸು, ಬುದ್ಧನ ಆಲೋಚನೆ. ಬುದ್ಧ ಯಾವಾಗಲೂ ನಂಬಿದ್ದು ಅದನ್ನೇ, ದಯೆ, ಪ್ರೀತಿ, ಶಾಂತಿ. ಹೀಗಾಗಿ ಬುದ್ಧ ಯಾವ ಕಾವಲೂ ಇಲ್ಲದೆ, ಯಾವ ಸಾಧನಗಳೂ ಇಲ್ಲದೆ ಅಂಗುಲಿಮಾಲ ಇದ್ದ ಕಾಡಿಗೆ ಹೋಗುತ್ತಾನೆ. ಅಂಗುಲಿಮಾಲ ಕೇಳಿದ, ಯಾರು ಬಂದವರು? ಗೌತಮ ಬುದ್ಧ ಅವನ ಎದುರಿನಲ್ಲಿ ಶಾಂತವಾಗಿ ಹೋಗಿ ನಿಂತುಕೊಂಡು, ನನ್ನನ್ನು ಗೌತಮ ಬುದ್ಧನೆಂದು ಕರೆಯುತ್ತಾರೆ ಎಂಬುದಾಗಿ ಹೇಳಿದ. ಶಾಂತನಾಗಿಯೇ ಇದ್ದ. ಅಂಗುಲಿಮಾಲನಿಗೆ ಆಶ್ಚರ್ಯ. ಎಲ್ಲರೂ ಓಡುತ್ತಿದ್ದರು, ಕೂಗುತ್ತಿದ್ದರು, ಆದರೆ ಇವನು ಮಾತ್ರ ಹೀಗೆ ನಿಂತಿದ್ದನಲ್ಲ. ಕಂಡಾಕ್ಷಣ ಥರಥರ ನಡುಗುವಂತಹ ಜನ ಒಂದು ಕಡೆ, ಅಂಗುಲಿಮಾಲ ಗೌತಮನಿಗೆ ಕೇಳಿದ, ಏಯ್, ನಿನಗೆ ಹೆದರಿಕೆ ಆಗುವುದಿಲ್ವೇನೋ? ಎಲ್ಲರೂ ನನ್ನನ್ನು ಕಂಡರೆ ಥರಥರ ನಡುಗುತ್ತಾರೆ. ಗೌತಮ ಬುದ್ಧ ಅಷ್ಟೇ ಶಾಂತವಾಗಿ ಹೇಳಿದ, ಹೆದರಿಕೆ ಏಕೆ? ನೀನು ಒಬ್ಬ ಮನುಷ್ಯನೇ ಅಲ್ಲವೇ? ನಿನಗಿನ್ನೂ ಬುದ್ಧಿ ಬಂದಿಲ್ಲ ಅಷ್ಟೇ. ಅಂಗುಲಿಮಾಲ ಸಿಟ್ಟಿನಿಂದ ಗೌತಮನನ್ನು ಹೊಡೆಯಲು ಕತ್ತಿಯನ್ನೆತ್ತಾನೆ. ಆದರೆ ಎತ್ತಿದವನು ಗೌತಮನ ಮುಖ ನೋಡಿದಾಗ ಹೆದರಲಿಲ್ಲ, ಅಂಜಲಿಲ್ಲ, ಶಾಂತ ಮುದ್ರೆ. ನಿಧಾನವಾಗಿ ಕತ್ತಿಯನ್ನು ಕೆಳಗಿಳಿಸಿದ. ಆಗ ಗೌತಮ ಹೇಳಿದ, ಅಂಗುಲಿಮಾಲ, ಇನ್ನೊಬ್ಬರನ್ನು ಕೊಲ್ಲುವುದರಿಂದ ನಿನಗೆ ಯಾವ ಪ್ರಯೋಜನ ಸಿಗುತ್ತದೆ? ನಿನ್ನ ಪಾಪದ ಮೂಟೆ ದೊಡ್ಡದಾಗ್ತಾ ಹೋಗ್ತದೆ, ಹೆಚ್ಚುತ್ತಾ ಹೋಗ್ತದೆ ಅಷ್ಟೇ, ಮತ್ತೇನೂ ಸಿಗುವುದಿಲ್ಲ ನಿನಗೆ. ಆದ್ದರಿಂದ ನೀನು ಒಳ್ಳೆಯವನಾಗು, ಯೋಗ್ಯ ಮಾರ್ಗದಲ್ಲಿ ನಡೆ, ಧರ್ಮದಂತೆ ನಡೆ, ಸಜ್ಜನರು ಹೇಳಿದ ಹಾಗೆ ನಡೆ, ದೇವರು ನಿನಗೆ ಒಳ್ಳೆಯದನ್ನು ಮಾಡ್ತಾನೆ. ಅಂಗುಲಿಮಾಲಾನಿಗೆ ಬುದ್ಧದೇವನ ಮಾತನ್ನು ಕೇಳಿದು ಬುದ್ಧದೇವನ ಶಾಂತ ಮುಖಮುದ್ರೆಯನ್ನು ನೋಡಿ ಜ್ಞಾನೋದಯವಾಯಿತು. ಹೌದಲ್ಲ, ಯಾಕೆ ಈ ರೀತಿಯಾಗಿ ಜೀವಿಸ್ತಾ ಇದ್ದೇನೆ ನಾನು? ಕೂಡಲೇ ಕತ್ತಿಯನ್ನು ಬಿಸುಟ ಬುದ್ಧನ ಕಾಲಿಗೆ ಬಿದ್ದು ನಮಸ್ಕರಿಸಿದ. ಕೊನೆಗೆ ಅಂಗುಲಿಮಾಲ ಬುದ್ಧನ ಶಿಷ್ಯನೆಂದೇ ಪ್ರಸಿದ್ಧನಾದ. ಇದು ಶಾಂತಿ, ದಯೆ, ಪ್ರೀತಿ ಎಂಥ ಕೆಲಸವನ್ನು ಮಾಡುತ್ತದೆ ಎಂಬುದನ್ನು ನಮಗೆ ಹೇಳುತ್ತದೆ, ತೋರಿಸ್ತದೆ ಅಂತ ಹೇಳ್ತಾ ಇಂಥ ಕಥೆಗಳನ್ನು ಕೇಳೋಣ. ನಮ್ಮ ಮಕ್ಕಳೆಲ್ಲರೂ ಧೈರ್ಯವಂತರಾಗಲಿ, ದಯೆ, ಪ್ರೀತಿ, ಶಾಂತಿ ಎಲ್ಲ ಮಕ್ಕಳಲ್ಲೂ ಬರಲಿ ಅಂತ ಹೇಳ್ತಾ ಆಶಿಸುತ್ತಾ ವಿ ಎನ್ ಭಾಗವತ್, ಬರ್ಬಳ್ಳಿ.